ರಾಷ್ಟ್ರೀಯ ಹೆದ್ದಾರಿ ಇಲಾಖಾ ಅಧಿಕಾರಿಗಳೇ, ಯಾವ ಅನಾಹುತ ನಡೆಯಲಿ ಎಂದು ಕಾದು ಕುಳಿತಿದ್ದೀರಿ? ರಾಷ್ಟ್ರೀಯ ಹೆದ್ದಾರಿಗಳೆಂದರೆ ಸುರಕ್ಷಿತವಾದ ವಾಹನ ಚಾಲನೆಗೆ ಅವಶ್ಯಕವಾಗಿ ಇರುವಂತಹ ವ್ಯವಸ್ಥೆಯನ್ನು ರಸ್ತೆಯಲ್ಲಿ ಕಂಡುಬರುವಂಥ ರಾಷ್ಟ್ರೀಯ ಹೆದ್ದಾರಿಗಳು. ಆದರೆ ರಾಷ್ಟ್ರೀಯ ಹೆದ್ದಾರಿ ಬೆಂಗಳೂರು ಟು ಹೊನ್ನಾವರ ಹೋಗುವಂಥ ಪ್ರಮುಖ ರಸ್ತೆ ಶಿವಮೊಗ್ಗದಿಂದ ಸಾಗರಕ್ಕೆ ಹೋಗುವಾಗ ಆನಂದಪುರ ಮಾರ್ಗವಾಗಿ ಹಾದು ಹೋಗುತ್ತದೆ. ಇಲ್ಲಿ ಪ್ರತಿನಿತ್ಯ ಈ ರಸ್ತೆಯಲ್ಲಿ ಸಾವಿರಾರು ವಾಹನಗಳು ಸಂಚರಿಸುವುದುಂಟು. ನಾವು ನೋಡುತ್ತಿರುವುದು ಆನಂದಪುರ ಸಮೀಪದ ಗಾಣಿಗನ ಕೆರೆಯ ಎದುರು ಭಾಗದಲ್ಲಿ ಗುಂಡಿ ಬಿದ್ದಿರುವ ರಾಷ್ಟ್ರೀಯ ಹೆದ್ದಾರಿಯ ಚಿತ್ರವನ್ನು. ಇಲ್ಲಿ ಸಂಸದರು, ಸಚಿವರು, ಶಾಸಕರು ಇದೇ ರಸ್ತೆಯಲ್ಲಿ ಹಾದು ಹೋಗಬೇಕು. ಇದಲ್ಲದೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರತಿನಿತ್ಯ ಶಾಲಾ ವಿದ್ಯಾರ್ಥಿಗಳು, ರೈತರು, ಬಡ ಕಾರ್ಮಿಕರು, ಕೂಲಿ ಕಾರ್ಮಿಕರು ಇದೇ ರಸ್ತೆಯಲ್ಲಿ ಸಂಚರಿಸುತ್ತಾರೆ. ಆದರೆ ಈ ರಸ್ತೆಯಲ್ಲಿ ಯಾವುದಾದರೂ ದೊಡ್ಡ ಅನಾಹುತ ಆಗುವ ಮೊದಲೇ ಈ ರಸ್ತೆಯನ್ನು ಸರಿಪಡಿಸಿ. ಈಗಾಗಲೇ ಗುಂಡಿ ಬಿದ್ದು ಹಾಳಾಗಿರುವ ಈ ರಸ್ತೆಯಲ್ಲಿ ಬಹಳಷ್ಟು ಅಪಘಾತಗಳು ಸಂಭವಿಸಿದೆ. ಆದರೆ ಯಾವುದೇ ಪ್ರಾಣಾಪಾಯ ಆಗಿಲ್ಲ. ಮುಂದೆ ಯಾವುದೇ ರೀತಿ ಪ್ರಾಣಾಪಾಯ ಆಗಬಾರದೆಂದರೆ ರಾಷ್ಟ್ರೀಯ ಹೆದ್ದಾರಿಯ ಇಲಾಖಾ ಅಧಿಕಾರಿಗಳು ತಕ್ಷಣ ಎಚ್ಚೆತ್ತುಕೊಂಡು ಈ ರಸ್ತೆಯನ್ನು ದುರಸ್ತಿ ಮಾಡುವುದು ಒಳ್ಳೆಯದು. ಗಾಣಿಗನ ಕೆರೆಯ ನೀರು ಕೋಡಿಯ ಮೂಲಕ ಹಾದು ಹೋಗಲು ಇಲ್ಲಿ ಒಂದು ಸೇತುವೆಯ ರೀತಿಯಲ್ಲಿ ನಿರ್ಮಾಣ ಆಗಬೇಕು. ಇಷ್ಟು ದೊಡ್ಡ ರಸ್ತೆಯಲ್ಲಿ ಅನಾಹುತಕ್ಕೆ ಕಾದು ಕುಳಿತಿದ್ದರೂ ಕೇವಲ ಇಲ್ಲೊಂದು ನಾಮಕಾವಸ್ಥೆಯ ಒಂದು ತಡೆಗೋಡೆಗಾಗಿ ಒಂದು ಬ್ಯಾರಿಕೇಡನ್ನು ಇಟ್ಟಿದ್ದಾರೆ ಹೊರತು ಯಾವುದೇ ರೀತಿಯ ಸೂಚನಾ ಫಲಕವೂ ಅಳವಡಿಸಿಲ್ಲ. ಇನ್ನು ಈ ರಸ್ತೆಗೆ ಸಿಗಂದೂರು ಸೇತುವೆಯನ್ನು ನೋಡಲು, ಜೋಗ್ ಫಾಲ್ಸ್ ನೋಡಲು ಹಾಗೆ ಹಲವಾರು ಪ್ರವಾಸಿಗರು ಇದೇ ರಸ್ತೆಯ ಮೇಲೆ ಹಾದು ಹೋಗುತ್ತಾರೆ. ಈ ರಸ್ತೆಯಲ್ಲಿ ಇರುವ ಸಮಸ್ಯೆಯ ಎದುರು ಬದುರು ಎರಡು ವಾಹನಗಳು ನೇರವಾಗಿ ಬಂದರೆ ಓಡಾಡಲು ತೊಂದರೆಯಾಗುತ್ತದೆ. ಹಾಗಾಗಿ ತಕ್ಷಣ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಸಚಿವರು ಇದರ ಬಗ್ಗೆ ಗಮನಹರಿಸಿ ರಾಷ್ಟ್ರೀಯ ಹೆದ್ದಾರಿಯ ಈ ಸಮಸ್ಯೆಯನ್ನು ಬಗೆಹರಿಸಿಕೊಡುವಂತೆ ಸಾರ್ವಜನಿಕರು ತಮ್ಮ ಅಳಲನ್ನು ತೋಡಿಕೊಂಡಿರುತ್ತಾರೆ.
ಗಾಣಿಗನ ಕೆರೆಯ ಚಿತ್ರಣವನ್ನು ನಾವು ನೋಡುತ್ತಿದ್ದೇವೆ. ಗಾಣಿಗನ ಕೆರೆಗೆ ತಡೆಗೋಡೆ ಹಾಕಿದ್ದು ಸಹ ಅಪಘಾತ ಸಂಭವಿಸಿ ಇನ್ನೇನು ಕೆಲವೇ ದಿನಗಳಲ್ಲಿ ಅದು ಸಹ ಮುರಿದು ಬೀಳುವ ಸ್ಥಿತಿಯಲ್ಲಿದೆ. ಆದರೆ ಇಲಾಖಾ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವುದು ಯಾಕೆ? ತಕ್ಷಣ ಕಾರ್ಯಪ್ರವೃತ್ತರಾಗಿ ಈ ಸಮಸ್ಯೆಗಳನ್ನು ಬಗೆಹರಿಸಿ ಸಾರ್ವಜನಿಕರಿಗೆ ಅನುಕೂಲವಾಗಿ ಓಡಾಡಲು ರಸ್ತೆಯನ್ನು ಸುಗಮ ಮಾಡಿಕೊಡುವಂತೆ ಸಾರ್ವಜನಿಕರು ತಮ್ಮ ಇಲಾಖಾ ಅಧಿಕಾರಿಗಳ ಗಮನಕ್ಕೆ ತಂದಿರುತ್ತಾರೆ. ಈ ಸಮಸ್ಯೆಯ ಬಗ್ಗೆ ಮಾತನಾಡಿದ ಮಲೆನಾಡು ಲಾರಿ ಚಾಲಕರು ಮತ್ತು ಮಾಲಕರ ಸಂಘದ ಅಧ್ಯಕ್ಷ ರಾಘವೇಂದ್ರ.
ತೋರಿಸ್ಬೇಕದ್ನ? ಇದು NH 206, Bengaluru Honnavar highway ಇದು. ಇದು ಬಂದು ಗಾಣಿಗನ ಕೆರೆ ಈ ಕಡೆ ಇದು. ಇದು ನೀರು ಕೋಡಿ ಬಿದ್ದರೆ ಹೋಗೋಂಥ ಜಾಗ, ನೀರು ಕೋಡಿ ಬಿದ್ದರೆ ಹೋಗೋಂಥ ಜಾಗ. ಇಲ್ಲಿ ಹೆಚ್ಚು ಕಮ್ಮಿ ಒಂದು 2 ತಿಂಗಳು ಆಯ್ತಾನಪ್ಪ ಇದು, 2 ತಿಂಗಳು ಮೇಲಾಯ್ತು ಇದು ಕುಸ್ತು. ಇಲ್ಲಿ ಸಾವಿರಾರು ಗಾಡಿ ಓಡಾಡ್ತವೆ. ಜೋಗ್ ಫಾಲ್ಸಿಗೆ ನಿಯರ್, ಜೋಗ್ ಫಾಲ್ಸ್ ಹೋಗೋದೇ ಹೈಯೆಸ್ಟು. ಶನಿವಾರ ಭಾನುವಾರ ಅಂತೂ ಅತಿ ಹೆಚ್ಚು ವಾಹನ, ಬೇಕಾದ್ರೆ ನೋಡ್ಬೋದು ವೀಡಿಯೋದಲ್ಲೂ, ಅತಿ ಹೆಚ್ಚು ವಾಹನಗಳು ಹೋಗ್ತವೆ. ಇದು ಕುಸ್ದುಬಿಟ್ಟೆ 2 ತಿಂಗಳಾಯ್ತು. ಇಲ್ಲಿ ಭಾರಿ ವಾಹನಗಳು ಓಡಾಡ್ತವೆ. ಭಾರಿ ಅಂದರೆ ತುಂಬ ಹೆವಿ ಗಾಡಿಗಳೇ. ಇಲ್ಲಿ ಗಾಡಿಗಳು ತುಂಬ ಇದೆ. ಇಲ್ಲಿ ಜಸ್ಟ್ ಮಿಸ್ ಆದರೆ ಅನಾಹುತ ಆಗ್ತದೆ ಇಲ್ಲಿ ಗ್ಯಾರಂಟಿ. ಇಲ್ಲಿ ಯಾಕಂದರೆ ಒಂದೇ ಗಾಡಿ ಪಾಸ್ ಆಗೋಕ್ಕಾಗಲ್ಲ, ಎದುರುಗಡೆಯಿಂದ ಗಾಡಿ ಬಂದರೆ ಪಾಸ್ ಆಗೋಕ್ಕಾಗಲ್ಲ. ಇದನ್ನ ಹೆದ್ದಾರಿ ಪ್ರಾಧಿಕಾರದವರು ಇದ್ರ ಬಗ್ಗೆ ಗಮನ ಹರಿಸಲಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಭಾರಿ ಅನಾಹುತ ಆಗೋದಂತೂ ಪಕ್ಕ. ಅದಕ್ಕಿಂತ ಮುಂಚೆ ಇದ್ರ ಸಂಬಂಧಪಟ್ಟವರು ಫಸ್ಟು ಇದನ್ನ ಸರಿಪಡಿಸ್ಬೇಕಾಗಿ ವಿನಂತಿ. ಇದು ರಾಷ್ಟ್ರೀಯ ಹೆದ್ದಾರಿ 206, ಬೆಂಗಳೂರು ಟು ಹೊನ್ನಾವರ ಹೈವೇ ಸೇರ್ತದೆ. ಇದು ಬಂದು ಗಾಣಿಗನ ಕೆರೆ. ಈ ಕೆರೆದು ಇಲ್ಲಿ ಟ್ಯೂಬ್ ಹೋಗೋದು, ಇಲ್ಲಿ ಗದ್ದೆ ಹೋಗೋದೆಲ್ಲ ನೀರು ಹರಿಸ್ತದೆ. ಇಲ್ಲಿ ಕರೆಂಟಿನ ಕಂಬನೂ ಇಲ್ಲೇ ಇದೆ. ಇದು ಕುಸ್ಬಿಟ್ಟು 2 ತಿಂಗಳ ಮೇಲಾಯ್ತು, ಯಾರೂ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಇಲ್ಲಿ ಸಾವಿರಾರು ಸಂಖ್ಯೆಗೆ ವಾಹನಗಳು ಓಡಾಡ್ತವೆ. ಸಾವಿರಾರು ಅಂದರೆ ಸಾವಿರಾರು. ರಾತ್ರಿ ಹೊತ್ತು ಇದು ಎಲ್ಲ ಇಲ್ಲಿ ಹೆಚ್ಚು ಕಮ್ಮಿ ಆಗಿಂತ ಮುಂಚೆ ಬಸ್ಗಳಂತೂ ಇಲ್ಲಿ ಶಾಲೆ ವಿದ್ಯಾರ್ಥಿಗಳು ಓಡಾಡೋಕ್ಕೂ ಆಗಲ್ಲ, ತುಂಬ ಪ್ರಾಬ್ಲಮ್. ಇಲ್ಲಿ ಪಾಸ್ ಆಗ್ಬೇಕಾದ್ರೆ ಒಂದೇ ಗಾಡಿ ಪಾಸ್ ಆಗೋದು ಆ ಕಡೆ, ಅಲ್ಲಿ ಒಂದೇ ಗಾಡಿ ಪಾಸ್ ಆಗೋದು. ತುಂಬ ಭಾರಿ ವಾಹನಗಳು ಜಾಸ್ತಿ ಓಡಾಡ್ತವೆ. ಕಾರ್ಗಳಂತೂ ಜೋಗ್ ಫಾಲ್ಸಿಗೆ ಶನಿವಾರ ಭಾನುವಾರ ಅತಿ ಹೆಚ್ಚಾಗಿ ಬರ್ತವೆ. ಇಲ್ಲಿ ಅನಾಹುತ ನಡೆಯೋಕ್ಕಿಂತ ಮುಂಚೆ ಇದನ್ನು ಸಂಬಂಧಪಟ್ಟವ್ರು ಸರಿಪಡಿಸ್ಬೇಕಾಗಿ ಕೇಳ್ಕೊಳ್ತೀವಿ.
ಯಾವುದೇ ಅನಾಹುತ ಆಗುವ ಮೊದಲು ತಕ್ಷಣ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು, ಸಚಿವರು, ಶಾಸಕರು ಇದರ ಬಗ್ಗೆ ಗಮನ ಹರಿಸಲಿ ಎಂದು ಸಾಮಾಜಿಕ ಕಾರ್ಯಕರ್ತ ಲೋಕೇಶ್ ರವರು ತಿಳಿಸಿರುತ್ತಾರೆ.
ಬಹಳ ದಿನಗಳಿಂದ ನ್ಯಾಷನಲ್ ಹೈವೇ ರೋಡ್ ಇದು, ಸಿಕ್ಕಾಪಟ್ಟೆ ವೆಹಿಕಲ್ ಓಡಾಡ್ತಿದಾವು. ಈ ಕಡೆ ನೋಡಿದರೆ ರೋಡೆಲ್ಲ ಕುಸಿದು ಬೀಳುವಂಥ ಪರಿಸ್ಥಿತಿ ಆಗಿದೆ. ಈ ಕಡೆ ನೋಡಿದರೆ ಆಕ್ಸಿಡೆಂಟ್ಗಳಾಗ್ಬಿಟ್ಟು ಸುಮಾರಷ್ಟೆಲ್ಲ ವ್ಯತ್ಯಾಸಗಳಾಗಿದ್ದಾವು. ಹಂಗಾಗಿ ಸಂಬಂಧಪಟ್ಟಂಥ ಇಲಾಖೆಯವರು ಒಂದು ಇದಕ್ಕೊಂಚೂರು ಜವಾಬ್ದಾರಿ ತಗೊಂಡ್ರೆ ಯಾವುದೇ ರೀತಿಯಲ್ಲಿ ಆಕ್ಸಿಡೆಂಟ್ ಆಗದೇ ಇರೋಂಥ ಮುನ್ನೆಚ್ಚರಿಕೆ ಕ್ರಮ ತೆಗೊಳ್ಳೋಕೆ ನಾವು ಕೇಳ್ಕೊಂತೀವಿ ಸರ್ಕಾರಕ್ಕೆ.
ಈಗ ಬುಧವಾರ ಇಲ್ಲಿ ಸಂತೆ ನಡೆಯುವಂಥ ಸ್ಥಳ ಇದು. ಹಾಗಾಗಿ ಸಾವಿರಾರು ಜನ ಓಡಾಡ್ತಾರೆ. ಇಲ್ಲಿ ಸಾಮಾನ್ಯವಾಗಿ ಬರೀ ಒಂದು ಸಣ್ಣದೊಂದು ಬ್ಯಾರಿಕೇಡ್ ಹಾಕಿರೋದ್ರಿಂದ ಮುಂದೆ ಭಾಳ ಒಂದು ಅನಾಹುತ ಆಗುತ್ತೆ ಅನ್ನೋದು ಕಣ್ಣಿಗೆ ಕಾಣ್ತಾ ಇರೋಂಥ ವಿಚಾರ. ಸಾರ್ವಜನಿಕರ ಗಮನಕ್ಕೆ ಈಗ ನೋಡಿದ್ರೆ ತುಂಬ ವ್ಯತ್ಯಾಸ ಆಗೋಂಥ ಪರಿಸ್ಥಿತಿ ಇಲ್ಲಿದೆ. ಹಾಗಾಗಿ ಇಲಾಖೆಯವರು ಇದ್ರ ಬಗ್ಗೆ ಸ್ವಲ್ಪ ಸಂಬಂಧಪಟ್ಟಂಗೆ ನೋಡಿ ವಿಚಾರ ಮಾಡಿ ಮಾಡಬೇಕಾಗಿ ಕೇಳ್ಕೊಂಡು.